ಶಿಕ್ಷಣ ಮತ್ತು ಆರೋಗ್ಯ ಇವೆರಡೂ ನಮ್ಮ ಹಕ್ಕುಗಳು. ಬಟ್ ಇವತ್ತು ಅದು ಖಾಸಗೀಕರಣ ಆಗಿದೆ. ಹೇಗಿದ್ದಾಗ ಆರೋಗ್ಯ, ಅದರಲ್ಲೂ ಬಸರಿ ಬಾಣಂತಿಯರಿಗೆ ಸಮಸ್ಯೆ ಆಗ್ತಾ ಇದೆ, ಒಂದು ಆಸ್ಪತ್ರೆಯ ವ್ಯವಸ್ಥೆಯನ್ನ ಕಲ್ಪಿಸ್ಕೊಡಿ ಸರ್ ಅಂತ ಕೇಳಿದ ಒಬ್ಬ ಪತ್ರಕರ್ತೆಗೆ, ಸೀನಿಯರ್ ಪತ್ರಕರ್ತೆಗೆ ಬಂದಂತಹ ಉತ್ತರ, ನಿನ್ನ ಹೆರಿಗೆ ಆಗ್ಲಿ ಆಮೇಲೆ ನೋಡೋಣ, ನಿನ್ನ ಹೆರಿಗೆ ಮೊದಲು ಮಾಡ್ಸೋಣ ಅನ್ನೋ ರೀತಿಯಲ್ಲಿ. ಅಂದ್ರೆ ಎಂತ ಬೇಜವಾಬ್ದಾರಿ ಹೇಳಿಕೆಗಳು. ಕಾಂಗ್ರೆಸ್ ಪಕ್ಷ ಯಾರ ಗರಡಿಯಲ್ಲಿ ಬೆಳೆದಿರೋದು? ಇಂದಿರಾ ಗಾಂಧಿ ಅಂತಹ ಒಬ್ಬ ಹೆಣ್ಣು ಮಗಳ ಗರಡಿಯಲ್ಲಿ ಬೆಳೆದಂತಹ ಕಾಂಗ್ರೆಸ್ನ ನಾಯಕರುಗಳು ಇಂಥ ತುಚ್ಛ ಹೇಳಿಕೆ ಕೊಡ್ತಾರದು ಎಷ್ಟು ಮಟ್ಟಿಗೆ ಸರಿ? ಕಳೆದ ಮೂರು ದಿನಗಳಿಂದ ಇದ್ರ ಬಗ್ಗೆ ಹೇಳಿ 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 ನನ್ನ ಬಾಯಿ ನೋವಾಯ್ತೆ ಹೊರತು ಕಾಂಗ್ರೆಸ್ ಮಾತ್ರ ಅದೆಂತ ದಪ್ಪ ಚರ್ಮ ಅಂದ್ರೆ ನಾಡ್ತಾ ಇಲ್ಲ ಅದಕ್ಕೆ. ದುರಂಕಾರಿ ದೇಶಪಾಂಡೆ ಅವರು ಇಷ್ಟೆಲ್ಲ ಆದ್ಮೇಲೆ ಏನಾದ್ರು ಸಾರಿ ಕೇಳಿದ್ರ, ತಪ್ಪಾಯ್ತು ಅಂತ ಹೇಳಿದ್ರ? ಕಾಂಗ್ರೆಸ್ ಪಕ್ಷ ಇದಕ್ಕೆ ಸಂಬಂಧಪಟ್ಟಂತೆ ಏನ್ ಹೇಳುತ್ತೆ? ಹೆಣ್ಣು ಮಕ್ಕಳು ಮಾತೆತ್ತಿದ್ರೆ ಮಹಿಳಾ ಸಬಲೀಕರಣ, ಹೆಣ್ಮಕ್ಳಿಗೋಸ್ಕರ ನಾವು ಗ್ಯಾರಂಟಿಗಳನ್ನ ಕೊಡ್ತೀವಿ, ಬಸ್ಸಲ್ಲಿ ಫ್ರೀಯಾಗಿ ಓಡಾಡಿಸ್ತೀವಿ ನಾವು. ಸೋನಿಯಾ ಗಾಂಧಿ ಸೋನಿಯಾ ಗಾಂಧಿ ಯಾರು ಮಾತಾಡ್ಕೂಡ್ದು, ನಮ್ಮ ಪಕ್ಷದ ತಾಯಿಯವರು ಸೋನಿಯಾ ಗಾಂಧಿ ಅವ್ರ ಬಗ್ಗೆ ಮಾತಾಡಿದ್ರೆ ತಕಥೆ ಅಂತ ಕುಣಿತಾರೆ, ಕೋಪಗೊಳ್ತಾರೆ. ಬಾರ್ ಡಾನ್ಸರ್ ಅಂತ ತಕ್ಷಣ ಅದು ರಾಜಕೀಯ ಕೇಳಿದಂತಹ ಮಾತನ್ನೇ ದೊಡ್ಡದಾಗಿ ಮಾಡ್ತಾರೆ. ಬಟ್ ಇಲ್ಲಿ ಹೆಣ್ಣು ಮಕ್ಕಳಿಗೆ ವ್ಯವಸ್ಥೆ ಇರೋ ಆಸ್ಪತ್ರೆ ಕಲ್ಪಿಸ್ಕೊಡಿ ಸಾರ್ ಅಂದ್ರೆ ಕಾಮಿಡಿ ಶೋ ಅನ್ಕೋಬಿಟ್ಟಿದ್ದಾರೆ. ಇದಕ್ಕೆ ಸಂಬಂಧಪಟ್ಟಂತೆ ಚರ್ಚೆಯನ್ನ ಮಾಡ್ತಾ ಹೋಗೋಣ. ಇದೇ ಹೊತ್ತಿನ ವಿಶೇಷ ದುರಂಕಾರಿ ದೇಶಪಾಂಡೆ. ನಾನು ವಿದ್ಯಾ ಮಲ್ನಾಡ್. ಸೂಕ್ಷ್ಮತೆ, ಹೆಣ್ಣು ಮಕ್ಕಳ ವಿಚಾರದಲ್ಲಿ ಒಂದು ಸೂಕ್ಷ್ಮತೆ ಅನ್ನುವಂಥದ್ದು ಎಲ್ಲರೂ ಲೈನ್ ಹಾಕೊಳ್ಬೇಕು. ಬಟ್ ಅದಿಲ್ಲ. ಯತ್ರ ನಾರ್ಯಸ್ತು ಪೂಜ್ಯಂತೆ ರಮಂತೆ ತತ್ರ ದೇವತಃ, ಇದೆಲ್ಲವೂ ಕೇವಲ ಮಹಿಳಾ ದಿನಾಚರಣೆಯ ಸ್ಲೋಗನ್ ಅಷ್ಟೇ. ಅದರಲ್ಲೂ ಕಾಂಗ್ರೆಸ್ ಪಾರ್ಟಿ ಶೇಮ್ ಶೇಮ್ ಆಗ್ಬೇಕು ನಿಮಗೆ. ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆಯನ್ನ ಕೇಳಿದ್ರೆ ಲೇವಡಿ ಮಾಡಿದ್ರು, ಮೈಕ್ ಮುಂದೆ ದೌಲತ್ತು, ಗಾಂಚಾಲಿ, ದರ್ಪ, ದಿಟ್ಟ ಪತ್ರಕರ್ತೆಗೆ ವ್ಯಂಗ್ಯದ ಉತ್ತರ. ಹಾಗಾದ್ರೆ ಶ್ರೀಸಾಮಾನ್ಯರ ಪಾಡೇನು? ಇದು ನಾನು ನೆನ್ನೆಯಿಂದಲೂ ಕೇಳ್ತಾ ಇದ್ದೀನಿ. ದಶಕಗಳಿಂದ ಆಸ್ಪತ್ರೆಗಾಗಿ ಹೋರಾಟ, ಇನ್ನೂ ಕೂಡ ಭರವಸೆ ಈಡೇರಿಲ್ಲ ಆ ಭಾಗದಲ್ಲಿ. ಐವತ್ತು ವರ್ಷ ರಾಜಕೀಯ ಮಾಡಿದ್ರೆ ಏನ್ ಸರ್, ನಿಮ್ಮ ತಲೆಯಲ್ಲಿರೋ ಕೂದಲು ಬಿಳಿಗ ಬಿಳಿ ಆಯ್ತು ಅಷ್ಟೇ, ವ್ಯವಸ್ಥೆ ಮಾತ್ರ ಹಂಗೆ ಇದೆ. ಮಾತಿನಲ್ಲಿರೋ ಶೂರತ್ವ ಅಭಿವೃದ್ಧಿಯಲ್ಲಿ ಮಾತ್ರ ಯಾಕಿಲ್ಲ ಅಂತ ಪ್ರಶ್ನೆ ಕೇಳ್ತಾ ಇದ್ದಾರೆ ಜನ. ಅಭಿವೃದ್ಧಿ ಮಾಡಿ ಅಂದ್ರೆ ಅಪಮಾನ ಮಾಡ್ತಿರಲ್ಲ, ಎಷ್ಟು ಮಟ್ಟಿಗೆ ಸರಿ ಇದು? ಕ್ಷಮೆ ಕೇಳಿ ದೇಶಪಾಂಡೆ ಅವರೇ, ಭಾರತ ಇಡೀ ಭಾರತ ಇದರಲ್ಲಿ ಒಗ್ಗಟ್ಟಾಗಿ ಕೇಳ್ತಾ ಇದೆ. ಇದು ನೀವು ರಾಧಾ ಹಿರೇಗೌಡರ್ ಅನ್ನುವಂತಹ ಪತ್ರಕರ್ತೆಗೆ ಮಾಡಿದ ಅವಮಾನ ಅಂತ ಅಲ್ಲ, ಇದು ರಾಜ್ಯದ ಹೆಣ್ಣು ಸಂಕುಲಕ್ಕೆ, ಗಂಡು ಜಾತಿಗೆ ಅವಮಾನ ಮಾಡುವ ಸ್ಟೇಟ್ಮೆಂಟ್ ಕೊಟ್ಟಿದ್ರ ನೀವು. ಹೆಣ್ಣುಮಕ್ಕಳು ಯಾರಿಗೇನನ್ನಿಸ್ತೋ ಗೊತ್ತಿಲ್ಲ, ವಿಪರೀತ ಮುಜುಗರ ಆಯ್ತು ನನಗೆ, ವಿಪರೀತ ಮುಜುಗರ ಆಯ್ತು. ಕೋಪ ಒಂದು ಕಡೆ, ಮುಜುಗರ ಒಂದು ಕಡೆ, ಅಸಮಾಧಾನ ಒಂದು ಕಡೆ, ನೋವು ಮತ್ತೊಂದು ಕಡೆ.
ನಿಮ್ಗಳಿಗೆ ಎಷ್ಟು ವರ್ಷ ಅಧಿಕಾರ ಕೊಟ್ಟುವಲ್ಲ ಅಂತ. ನಿಮಗಾಗಿರುವಂತಹ ಎಕ್ಸ್ಪೀರಿಯನ್ಸ್ ಬಹುಶಃ ನನಗೂ, ಬಹುಶಃ ಅಲ್ಲ, ನನಗೆ ಏಜೇ ಆಗಿಲ್ಲ ಬಿಡಿ ಅಲ್ಲಿ ತನಕ. ಆದ್ರೂ ಯಾರು ಏನ್ ಕೇಳ್ತಾ ಇದ್ದಾರೆ ಅದಕ್ಕೆ ಯಾವ ರೀತಿಯಾಗಿ ಜವಾಬ್ದಾರಿಯಿಂದ ಉತ್ತರ ಕೊಡ್ಬೇಕು ಅನ್ನೋದು ಗೊತ್ತಿಲ್ಲ ಅಂದ್ರೆ ಲೇವಡಿ ಮಾಡ್ತೀರಾ ಅಂದ್ರೆ ಕಾಮಿಡಿ ಶೋ ಅನ್ಕೊಂಡಿದ್ದೀರಾ. ತೀರಾ ಅಂತಹ ಹಪಹಪಿತನ ಕಾಮಿಡಿ ಶೋಗೆ ಹೋಗ್ಬೇಕು ಅಂದ್ರೆ ಹೇಳ್ಬಿಡಿ ಅತ್ಲಾಗೆ. ಎಲ್ರು ಒಂದು ಅಲ್ಲಿ ಯಾರೋ ಹಿಂದಿಯಲ್ಲಿ ಮಾಡೋದು ಅಥವಾ ಇಲ್ಲಿ ಯಾವ್ದೋ ಮಜಾ ಭಾರತ ಮತ್ತೊಂದು ಇನ್ನೇನೋ ಬರುತ್ತಲ್ಲ ಅಲ್ಲಿ ಕಳ್ಸೋಣ ಅತ್ಲಾಗ ನಿಮ್ಮನ್ನ. ತೀರಾ ನಿಮ್ಗೆ ಟೈಮ್ ಬೇಕು ಅಂದ್ರೆ, ಆ ರೀತಿಯ ಒಂದು ಅವಕಾಶ ಬೇಕು ಅಂದ್ರೆ ಕಾಮಿಡಿ ಮಾಡಕ್ಕೆ ನಗಾಡಕ್ಕೆ ಕಳ್ಸೋಣ. ಇಲ್ಲ ಅಂದ್ರೆ ಅರವತ್ತಾದ್ಮೇಲೆ ಅರಳು ಮರಳು ಅಂತಾರಲ್ಲ, ಹಂಗಾಗ್ಬಿಟ್ಟಿದೆ, ತಪ್ಪಾಯ್ತು ಅಂತ ಒಪ್ಕೊಬಿಡಿ. ಯಾವ್ದನ್ನೂ ಮಾಡ್ತಾ ಇಲ್ವಲ್ಲ ನೀವುಗಳು. ಅಂತ ದೊಡ್ಡ ದಪ್ಪ ಚರ್ಮನ ನಿಮ್ದು. ಇನ್ಯಾರ್ ಬೇಕು ಬಡ್ದೆ ಎಬ್ಸಕ್ಕೆ ನಿಮ್ಗೆ? ರಾಷ್ಟ್ರೀಯ ಮಾಧ್ಯಮಗಳು ಕೂಡ ಕ್ಯಾಕರ್ಸ್ ಥೂ ಅಂತ ಹೋಗಿತಾ ಇದ್ದಾವಲ್ಲ, ಇನ್ನೂ ಕೂಡ ಒರೆಸ್ಕೊಳಕ್ಕೂ ಪುರ್ಸತ್ತಿಲ್ವಲ್ಲ. ಆರಂಭದಲ್ಲಿ ಕಾಲ್ ಮಾಡಿದ್ರೆ ಯಾವ್ದೋ ಸಾವಿಗೆ ಹೋಗಿದ್ದೀನಿ ಅನ್ನೋದು, ಅರ್ಧ ಗಂಟೆ ಬಿಟ್ಟು ಬಿಟ್ಟು ಮಾಡಿದ್ರೆ ಸಾಹೇಬ್ರು ತಿಂಡಿಗೆ ಹೋಗಿದ್ದಾರೆ ಅನ್ನೋದು. ಇನ್ನು ತಿಂಡಿ ತಿಂತಾನೆ ಇದ್ದೀರಾ ಸರ್ ಮೂರ್ ದಿನದಿಂದ? ಚರ್ಚೆ ಮಾಡ್ತಾ ಹೋಗೋಣ ಇದ್ರ ಬಗ್ಗೆ. ನನ್ನ ಜೊತೆ ಗೆಸ್ಟ್ಗಳು ಕೂಡ ಜಾಯ್ನ್ ಆಗಿದ್ದಾರೆ. ಜೆ ಡಿ ಎಸ್ ವಕ್ತಾರೆ ರತ್ನ ಅವರಿದ್ದಾರೆ, welcome ಮಾಡ್ಕೊಳ್ತೀನಿ. ಅದಕ್ಕಿಂತ ಮುಂಚೆ ಏನ್ ಹೇಳಿದ್ರು ಅವರು, ಏನ್ ಹೇಳಿದ್ರು ಮೊದ್ಲು ಕೇಳೋಣ.
ಸರ್, ಉತ್ತರ ಕರ್ನಾಟಕ ಉತ್ತರ ಕನ್ನಡ ಜಿಲ್ಲೆಗೆ ಮಲ್ಟಿ ಸ್ಪೆಷಾಲಿಟಿ ಹಾಸ್ಪಿಟಲ್ ಬಗ್ಗೆ ದೊಡ್ಡ ಕೂಗಿದೆ ಅಲ್ಲ ಸರ್? ಪ್ರವಾಹ ಬಂದ್ರೆ ಹೆರಿಗೆಗೂ ಕೂಡ ಕಷ್ಟಪಡುವಂತ ಪರಿಸ್ಥಿತಿ.
ಹಳೆ ಪಾಪ ನಿನ್ನ ನಿನ್ನ ಮಾಡ್ತೇನೆ ನಾನು.
ಏನ್ ಸರ್?
ನಿನ್ನಿಂದ ಹೆರಿಗೆ ಮಾಡಿಸ್ತೀನಿ ಹಳೆ.
ಆಯ್ತು, ನಮ್ದೆಲ್ಲ ಆಯ್ತು ಸರ್. ಬಟ್ ಇಲ್ಲಿ ಜನರ ಪರಿಸ್ಥಿತಿ ಹಂಗಿದೆ ಅಲ್ಲ ಸರ್, ನೀವು ಸ್ವಲ್ಪ ಗಮನ ಹರಿಸಿದ್ರೆ ನಿಮ್ ಕಾಲಾವಧಿಯಲ್ಲಿ ಮಾಡಿಸಿ ಸರ್.
ಏ ಏನು? ಆಯ್ತಮ್ಮ, ಆಯ್ತು.
ಸರ್, ಉತ್ತರ ಕರ್ನಾಟಕ ಉತ್ತರ ಕನ್ನಡ ಜಿಲ್ಲೆಗೆ ಮಲ್ಟಿ ಸ್ಪೆಷಾಲಿಟಿ ಹಾಸ್ಪಿಟಲ್ ಬಗ್ಗೆ ದೊಡ್ಡ ಕೂಗಿದೆ ಅಲ್ಲ ಸರ್? ಪ್ರವಾಹ ಬಂದ್ರೆ ಹೆರಿಗೆಗೂ ಕೂಡ ಕಷ್ಟಪಡುವಂತ ಪರಿಸ್ಥಿತಿ.
ಹಳೆ ಪಾಪ ನಿನ್ನ ನಿನ್ನ ಮಾಡ್ತೇನೆ ನಾನು.
ಏನ್ ಸರ್?
ನಿನ್ನಿಂದ ಹೆರಿಗೆ ಮಾಡಿಸ್ತೀನಿ ಹಳೆ.
ಆಯ್ತು, ನಮ್ದೆಲ್ಲ ಆಯ್ತು ಸರ್. ಬಟ್ ಇಲ್ಲಿ ಜನರ ಪರಿಸ್ಥಿತಿ ಹಂಗಿದೆ ಅಲ್ಲ ಸರ್, ನೀವು ಸ್ವಲ್ಪ ಗಮನ ಹರಿಸಿದ್ರೆ ನಿಮ್ ಕಾಲಾವಧಿಯಲ್ಲಿ ಮಾಡಿಸಿ ಸರ್.
ಏ ಏನು? ಆಯ್ತಮ್ಮ, ಆಯ್ತು.
ಸರ್, ಉತ್ತರ ಕರ್ನಾಟಕ ಉತ್ತರ ಕನ್ನಡ ಜಿಲ್ಲೆಗೆ ಮಲ್ಟಿ ಸ್ಪೆಷಾಲಿಟಿ ಹಾಸ್ಪಿಟಲ್ ಬಗ್ಗೆ ದೊಡ್ಡ ಕೂಗಿದೆ ಅಲ್ಲ ಸರ್? ಪ್ರವಾಹ ಬಂದ್ರೆ ಹೆರಿಗೆಗೂ ಕೂಡ ಕಷ್ಟಪಡುವಂತ ಪರಿಸ್ಥಿತಿ.
ಹಳೆ ಪಾಪ ನಿನ್ನ ನಿನ್ನ ಮಾಡ್ತೇನೆ ನಾನು.
ಏನ್ ಸರ್?